ಗೌರಿ ಗಣೇಶ ಹಬ್ಬಕ್ಕೆ ಇನ್ನು ಕೆಲವೇ ದಿನ ಬಾಕಿ ಇದ್ದು, ವಿಗ್ರಹಗಳ ಭರ್ಜರಿ ತಯಾರಿ ನಡೀತಾ ಇದೆ. ವಾಣಿಜ್ಯ ನಗರ ಹುಬ್ಬಳ್ಳಿಯಲ್ಲಿ ಮುಸ್ಲಿಂ ಮಹಿಳೆಯೊಬ್ಬರು ಗಣೇಶ ಮೂರ್ತಿಗಳನ್ನ ತಯಾರಿಸುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಹೌದು, ಆಕರ್ಷಕ ಮೂರ್ತಿಗಳನ್ನ ತಯಾರಿಸಿ ಎಲ್ಲರೂ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಮುಸ್ಲಿಂ ಧರ್ಮೀಯರಾದ ಸುಮನ್ ಹಾವೇರಿಯವರು ಹಿಂದೂ ದೇವರ ಮೂರ್ತಿ ತಯಾರಿಸುವಲ್ಲಿ ನೈಪುಣ್ಯತೆ ಗಳಿಸಿ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
पेपर, न्यूज़ पेपर रहता नहीं, वो कट करते, छोटा छोटा पीस बना के 2 दिन में पानी में भिगाते। भिगा के बाद में मशीन को डालते। पेपर और अंट, चाक पाउडर और मट्टी डाल के वो ऐसा लद्दा बनाते। लद्दा बना को बाद में मोल्ड रहता उसका, ऐसा चपाती बना को उसमें डाल को ऐसा ये कर को 2 दिन के बाद निकालते। 2 दिन को सूखता, 2 दिन के बाद ऐसा खोले के बाद में मोल्ड रेडी होता है गणपति। बाद में ऐसा इसको पूरा टचिंग करने का, पूरा कहाँ कहाँ क्रैक होते रहता, वो ऐसा लद्दा लेके पूरा बराबर करना। क्या है वो, अब हमारा तुम्हारा एक ही रहता नहीं। अभी हमारा कैसा क्या काम रहा, वो सब कुछ करते हैं। हमें गणपति बनाने का अपना ये है ना, उससे उसके बारे में बना रहे। लई 4 साल हुआ अभी मैं बनाने लग, इधर ही है, मैं इधर ही बना।
ಗೋಪನಕೊಪ್ಪದಲ್ಲಿ ಅರುಣ್ ಯಾದವ್ ಎಂಬುವವರು ಕಳೆದ 15 ವರ್ಷಗಳಿಂದ ಗಣೇಶ ಮೂರ್ತಿಗಳನ್ನ ತಯಾರಿಸುತ್ತಿದ್ರು. ಇದೀಗ ಅವರ ಮಗ ಅನೂಪ ಯಾದವ್ ಹಾಗೂ ಅವರ ಪತ್ನಿ ನಿರುಪಮಾ ಅವರು ತಯಾರಿಸ್ತಾ ಇದ್ದಾರೆ.
ನಾವು ಗಣಪತಿ ಮೂರ್ತಿಗಳನ್ನು ನ್ಯೂಸ್ ಪೇಪರ್ಲಿಂದ ಮಾಡ್ತೀವಿ. ಅದನ್ನು ಕಟಿಂಗ್ ಮಾಡಿ, ನೀರಲ್ಲಿ ನೆನೆಸಿ, ರುಬ್ಬಿ, ಒಂದು ಸ್ವಲ್ಪ ಮಿಕ್ಸ್ಚರ್ಗಳನ್ನು ಅದರಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿ, ಮಣ್ಣು ಆ್ಯಡ್ ಮಾಡಿ, ಅದನ್ನು ಹಿಟ್ಟು ಥರ ಮಾಡಿಕೊಂಡು ಆಮೇಲೆ ಲಟ್ಟಿಸಿ ಅದನ್ನೆಲ್ಲ ರೆಡಿ ಮಾಡ್ಕೊತೀವಿ. ಆಮೇಲೆ ನಾವು ನಮ್ಮ ಕೆಲಸ ಎಲ್ಲ ಟೀಮ್ ವರ್ಕಲ್ಲಿ. ನಾವು ಯಾರು ಜಾತಿಯವರು, ಈ ಜಾತಿಯವರು ಅಂತ ಏನೂ ನೋಡೋದಿಲ್ಲ. ನಮ್ಮಲ್ಲಿ ಎಲ್ಲ ಥರದ ಜಾತಿಯವರು ಬಂದು ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಅವರು ನಮ್ಮ ಕಡೆ ಬರ್ತಾರೆ ಅವರು. ಯಾವ ಪ್ರತಿ ವರ್ಷವೂ ನಮ್ಮಲ್ಲೇ ಬಂದು ಕೆಲಸ ಮಾಡ್ಕೊಂಡು ಇರ್ತಾರೆ, ಇದ್ದಾರೆ.
4 ವರ್ಷಗಳ ಹಿಂದೆ ಅರುಣ ಅವರ ಬಳಿ ಸುಮನ್ ಹಾವೇರಿ ಕೆಲಸ ಕೇಳಿಕೊಂಡು ಬಂದಿದ್ರು. ಗಣೇಶ ಮೂರ್ತಿ ತಯಾರಿಸುವುದನ್ನ ಕಲಿತುಕೊಳ್ಳುವ ಆಸಕ್ತಿ ತೋರಿಸಿದ್ರು. ಬಡ ಕುಟುಂಬದ ಸುಮನ್ಗೆ ಅರುಣ್ ಯಾದವ್ ಅವರು ಕೆಲಸ ಕೊಟ್ಟಿದ್ದಾರೆ. ಗಣೇಶ ಮೂರ್ತಿಗಳ ತಯಾರಿಕೆ ಕಲಿಸಿಕೊಟ್ಟಿದ್ದಾರೆ. ಮೂರ್ತಿಗಳಿಗೆ ಅಲಂಕಾರ ಮಾಡುವುದು ಮತ್ತು ಫೈನಲ್ ಟಚ್ ಕೊಡುವ ಕೆಲಸವನ್ನ ಸುಮನ್ ಅದ್ಭುತವಾಗಿ ನಿಭಾಯಿಸುತ್ತಿದ್ದಾರೆ. ವಿವಿಧ ಜಾತಿ ಧರ್ಮದ ಜನ ಸೇರಿಕೊಂಡು ಗಣೇಶನ ವಿಗ್ರಹ ಸಿದ್ಧಪಡಿಸುತ್ತಾರೆ. 1 ಅಡಿಯಿಂದ 8 ಅಡಿಯವರೆಗೆ ಗಣೇಶ ಮೂರ್ತಿಗಳು ಇಲ್ಲಿ ತಯಾರಾಗುತ್ತವೆ. ಗಣೇಶ ಹಬ್ಬದ 8 ತಿಂಗಳ ಮೊದಲೇ ಮೂರ್ತಿ ತಯಾರಿಕೆಗೆ ಸಿದ್ಧತೆಗಳು ಪ್ರಾರಂಭವಾಗುತ್ತವೆ. ಮೂಷಿಕ ವಾಹನ, ಮೋದಕ ಹಸ್ತನ ಸಿದ್ಧತೆ ಈ ಬಾರಿಯೂ ಭರ್ಜರಿಯಾಗಿ ನಡೆಯುತ್ತಿದೆ.
ಇಲ್ಲಿ ಗಣಪತಿ ತೊಗೊಳಕತ್ತ ಒಂದು 2-3 ವರ್ಷ ಆತಣ್ಣ ನಾವು. ಈಕೋ ಫ್ರೆಂಡ್ಲಿ ಗಣಪತಿ ಐತಿ, ವೇಟ್ಲೆಸ್ ಗಣಪತಿ ಐತಿ. ಆಮ್ಯಾಗ ಇವ್ರ ಶೇಡ, ಇವ್ರ ಕಲರಿಂಗ್, ಆಮ್ಯಾಗ ಇವ್ರು ಬರೀ ಒಂದಷ್ಟ ಅಲ್ಲ, ಬೇರೆ ಬೇರೆದವ್ರು ಎಲ್ಲ ಕಾಸ್ಟ್ದವರು ಬಂದು ಇಲ್ಲಿ ಗಣಪತಿ ಮಾಡ್ತಾರೆ. ಸೊ ಇವ್ರು ಅಷ್ಟೇ ಮಾಡ್ಬೇಕಂತೇನಿಲ್ಲ, ಅದು ಒಂದು ಭಾಳ ಖುಷಿ ಆಕೈತಿ. ಬಂದವ್ರ ಜೊತೆ ಎಲ್ಲ ಚಲೋ ಇದನ್ನು ಮಾತಾಡಿಸ್ತಾರೆ. ಆಮ್ಯಾಗ ಈ ಗಣಪತಿ ರೆಡಿ ಮಾಡೋದು ಮೆಥಡ್ ಅದು ನಮಗೆ ಭಾಳ ಲೈಕ್ ಆಕೈತಿ. ಸೊ ಹಂಗಾಗಿ 2-3 ವರ್ಷ ಆತು ಬರಾಕತ್ತೆ. ಸೊ ವೇಟ್ಲೆಸ್ ಗಣಪತಿ ಐತಿ. ಮೇನ್ ಪೇಪರಿಂದ ರೆಡಿ ಮಾಡ್ತಾರೆ ಗಣಪತಿ. ಆ ಮೆಥಡ್ ಅದು ಒಟ್ಟು ಅದು ಥೆರಪಿ ಅವ್ರು ಏನು ಕಂಡು ಹಿಡ್ದಾರೆ, ಅದು ಭಾಳ ಚಲೋ ಆಗೈತೆ. ದೊಡ್ಡ ದೊಡ್ಡ ಗಣಪತಿಗಂತೂ ಭಾಳ ಹೆಲ್ಪ್ಫುಲ್ ಆಕೈತೆ ಅದು. ಎಲ್ಲ 7-8 ಮಂದಿ ಸೇರಿ ಹಿಡಿಬೇಕು. ಅದು ಒಂದು ಸ್ವಲ್ಪ ವೇಟ್ ಕಡಿಮೆ ಆಯ್ತು, ಒಂದಿಬ್ಬರು ಜನ ಕಡಿಮೆ ಆದರೂ ಆರಾಮ್ ಎತ್ಕೊಂಡು ಹೋಗ್ಬೋದು. ಅಷ್ಟು ಈಕೋ ಫ್ರೆಂಡ್ಲಿ ಅದಾವೆ ಗಣಪತಿ, ಅಷ್ಟು ವೇಟ್ಲೆಸ್ ಅದಾವೆ.
ಶ್ರದ್ಧೆಯಿಂದ ಗಣೇಶ ವಿಗ್ರಹ ತಯಾರಿಸುವ ಈ ಮುಸ್ಲಿಂ ಮಹಿಳೆಯ ಕಾಯಕ ನಿಷ್ಠೆಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಹುಬ್ಬಳ್ಳಿಯಿಂದ ಸ್ಯಾಮ್, Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.